ಹಲೋ ಸ್ನೇಹಿತರೆ, welcome back to GS kitchen vlog and creations. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾನು ವರಮಹಾಲಕ್ಷ್ಮಿ ಬಿಂದಿಗೆಗೆ ಯಾವ ರೀತಿ ಸೀರೆನ ಉಡಿಸ್ಕೋಬೋದು ಅಂತನ ಸಿಂಪಲ್ಲಾಗಿ ಹೇಳ್ಕೊಡ್ತಾ ಇದ್ದೀನಿ. ಬನ್ನಿ ಹಾಗಾದರೆ ವಿಡಿಯೋಗೆ ಹೋಗೋಣ. ಮೊದಲನೇದಾಗಿ ಸ್ಯಾರಿ ಫೋಲ್ಡಿಂಗ್ ಎಲ್ಲ ಈ ಥರ ಕಂಪ್ಲೀಟಾಗಿ ತೆಕ್ಕೋಬೇಕಾಗತ್ತೆ. ಮತ್ತು ಸ್ಯಾರಿನ ಸೀದಾ ಸೈಡ್ ಇಟ್ಕೊಂಡು ನಾವು ನೆರಿಗೆಗಳನ್ನ ಹಿಡ್ಕೋಬೇಕು. ಸೊ ಹಾಗಾಗಿ ನಾನು ಸ್ಯಾರಿನ ಸೀದಾ ಸೈಡಲ್ಲಿ ಹಾಕೋತಾ ಇದ್ದೀನಿ. ಪೂರ್ತಿಯಾಗಿ ಸೀರೆನ ಬಿಚ್ಚಿಟ್ಕೊಳ್ಳಿ. ನೋಡಿ, ಈ ಥರ ನಮಗೆ ನೆರಿಗೆಗಳನ್ನ ಹಿಡ್ಕೊಳ್ಳೋದಕ್ಕೆ ಈಸಿ ಆಗೋ ಥರ ಸೀರೆನ ಪೂರ್ತಿಯಾಗಿ ನಾವು ಈ ಥರ ಹಾಸ್ಕೋಬೇಕಾಗತ್ತೆ. ಅದಾದಮೇಲೆ ಒಂದೊಂದಾಗಿ ನೆರಿಗೆಗಳನ್ನ ನೋಡಿ ಈ ಥರ ಹಿಡ್ಕೊತ ಬರಬೇಕು. ಸ್ಟಾರ್ಟಿಂಗ್ ಸ್ವಲ್ಪ ನಮಗೆ ಕಷ್ಟ ಅನಿಸುತ್ತೆ ಅಷ್ಟೇ. ಒಂದು 3-4 ನೆರಿಗೆಗಳನ್ನ ಹಿಡ್ದಿದ್ದಾದಮೇಲೆ ನಮಗೆ ನೀಟಾಗಿ ಗೊತ್ತಾಗುತ್ತೆ ಯಾವ ಥರ ಹಿಡ್ಕೋಬೇಕು ಅಂತನ. ನೋಡಿ, ಈ ಥರ ಒಂದಾದಮೇಲೆ ಒಂದು, ಒಂದಾದಮೇಲೆ ಒಂದು, ಒಂದೇ ಸಮವಾಗಿ ನೆರಿಗೆಗಳನ್ನ ಹಿಡ್ಕೊತ ಬರಬೇಕು. ಈಗ ನಾನು ಒಂದು 6-7 ನೆರಿಗೆಗಳಾದಮೇಲೆ ನಿಮಗೇನಾದರೂ ಹಿಡ್ಕೊಳ್ಳೋದಕ್ಕಾಗಿಲ್ಲ ಅಂತ ಅಂದರೆ ಬಟ್ಟೆ ಕ್ಲಿಪ್ ಇರುತ್ತೆ ಅಲ್ವ, ಅದರಿಂದ ಸೆಕ್ಯೂರ್ ಮಾಡ್ಕೋಬೇಕಾಗತ್ತೆ. ನೋಡಿ, ನಾನು ಕೂಡ ಇಲ್ಲಿ ಒಂದು 6-7 ನೆರಿಗೆಗಳನ್ನ ಹಿಡಿದ್ಬಿಟ್ಟು ನೆರಿಗೆಗಳನ್ನೆಲ್ಲ ಜೋಡಿಸ್ಕೊತಾ ಇದ್ದೀನಿ. ತುಂಬ ಹೆವಿ ಆದರೆ ಹಿಡ್ಕೊಳ್ಳೋದಕ್ಕಾಗಲ್ಲ. ಸೊ ಹಾಗಾಗಿ ನಿಮಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನೆರಿಗೆಗಳನ್ನ ಹಿಡಿದ್ಬಿಟ್ಟು ಒಂದು ಬಟ್ಟೆ ಕ್ಲಿಪ್ನ ಹಾಕ್ಕೊಳ್ಳಿ. ಈ ಬಟ್ಟೆ ಕ್ಲಿಪ್ಪು ಹೊಸ ಕ್ಲಿಪ್ಗಳನ್ನ ತಗೊಳ್ಳಿ, ಆದಷ್ಟು ಯೂಸ್ ಮಾಡಿರೋದೆಲ್ಲ ತಗೋಬೇಡಿ. ಈಗ ಮಧ್ಯದಲ್ಲೂ ಅಷ್ಟೇ ಎಲ್ಲ ಸಮವಾಗಿ ನೆರಿಗೆಗಳನ್ನೆಲ್ಲ ಹಿಡಿದ್ಬಿಟ್ಟು ಇಲ್ಲೂ ಕೂಡ ಒಂದು ಪಿನ್ನ ಹಾಕ್ಕೋಬೇಕು. ಪಿನ್ ಅಥವಾ ಬಟ್ಟೆ ಕ್ಲಿಪ್ನ ಹಾಕೋಬೇಕಾಗತ್ತೆ. ಕರೆಕ್ಟಾಗಿ ಎಲ್ಲ ನೆರಿಗೆಗಳನ್ನು ಹಿಡಿದು ಹಾಕ್ಕೋಬೇಕು. ಇದೇ ಥರ ನಾವು ಕೆಳಗಡೆ ಕೂಡ ನೋಡಿ, ಬಾರ್ಡರ್ ಏನಿರುತ್ತೆ ಅಲ್ವಾ, ಅಲ್ಲೂ ಕೂಡ ನೆರಿಗೆಗಳನ್ನೆಲ್ಲ ಸಮವಾಗಿ ಹಿಡಿದ್ಬಿಟ್ಟು ಒಂದು ಪಿನ್ನ ಹಾಕೋಬೇಕು. ಕರೆಕ್ಟಾಗಿ ಸಮವಾಗಿ ಹಿಡ್ಕೊಂಡು ಒಂದು ಕ್ಲಿಪ್ನ ಹಾಕ್ಕೊಳ್ಳಿ.
ನೋಡಿ, ಈಗ ಮೂರು ಕಡೆನೂ ಸೆಕ್ಯೂರಾಗಿ ಕ್ಲಿಪ್ಗಳನ್ನ ಹಾಕ್ಕೊಂಡಿದ್ದೀವಲ್ವ. ಈಗ ಫಾಸ್ಟಾಗಿ ನಾವು ನೆರಿಗೆಗಳನ್ನ ಹಿಡ್ಕೋಬೋದು. ಯಾಕಂದರೆ ನೆರಿಗೆಗಳು ಬಿದ್ದೋಗುತ್ತೆ ಅನ್ನೋ ಒಂದು ಭಯ ಇರೋದಿಲ್ಲ. ಹಾಗಾಗಿ ಈಗ ಮತ್ತೆ ಎಷ್ಟಾಗುತ್ತೋ ಅಷ್ಟು ನೆರಿಗೆಗಳನ್ನ ಹಿಡ್ಕೋಬೇಕು. ಹಿಡ್ದಿದ್ದಾದಮೇಲೆ ನಮಗದು ಹಿಡಿಯೋದಕ್ಕಾಗ್ತಾಯಿಲ್ಲ ಅಂತ ಅನ್ನಿಸ್ದಾಗ ಅಲ್ಲಿಗೆ ಸ್ಟಾಪ್ ಮಾಡಿಕೊಂಡು ಮತ್ತೆ ಈ ಥರ ನೆರಿಗೆಗಳನ್ನೆಲ್ಲ ಜೋಡಿಸ್ಬಿಟ್ಟು ನಾವು ಬಟ್ಟೆ ಕ್ಲಿಪ್ನ ಹಾಕೋಬೇಕಾಗತ್ತೆ. ಹೀಗೇ ಮಧ್ಯದ ಭಾಗದ್ದು ಮತ್ತು ಕೆಳಗಡೆ ಬಾರ್ಡರ್ ಇದೆಯಲ್ಲ ಅಲ್ಲಿ ಎಲ್ಲ ಕಡೆ ಸಮವಾಗಿ ಇಟ್ಕೊಂಡು ಕ್ಲಿಪ್ಗಳನ್ನ ಹಾಕೋಬೇಕು. ಕ್ಲಿಪ್ಗಳನ್ನ ಹಾಕಿ ಆದಮೇಲೆ ಮತ್ತೆ ನಾವು ನೆರಿಗೆಗಳನ್ನ ಹಿಡಿಯೋದಕ್ಕೆ ಸ್ಟಾರ್ಟ್ ಮಾಡ್ಕೋಬೇಕಾಗತ್ತೆ. ಸ್ಯಾರಿನ ಈ ಥರ ನೋಡಿ ಸ್ಟ್ರೈಟಾಗಿ ನಾವು ಹಾಕ್ಕೊಂಡ್ರೆ ಬೇಗ ಬೇಗ ನೆರಿಗೆಗಳನ್ನ ಹಿಡ್ಕೋಬೋದು. ಇಲ್ಲಿ ನಾನು ಫುಲ್ ಸೀರೆನ ನೆರಿಗೆಗಳನ್ನ ಹಿಡ್ಕೋತಾ ಇದ್ದೀನಿ. ಅಂದರೆ ಈ ಪಲ್ಲು ಪಾರ್ಟ್ ಏನಿದೆ ಅಲ್ವಾ, ಎಲ್ಲದನ್ನು ಸೇರಿಸಿ ನಾನು ನೆರಿಗೆಗಳನ್ನ ಮಾಡ್ಕೋತೀನಿ. ಆ ಥರ ಡಿಸೈನಲ್ಲಿ ನಾನು ಸೀರೆನ ಉಡಿಸ್ಕೋತಾ ಇರೋದು. ಈಗ ನೋಡಿ, ಇನ್ನೊಂದಷ್ಟು ನೆರಿಗೆಗಳನ್ನ ಹಿಡ್ಕೊಂಡಿದ್ದಾಯಿತು. ಅದನ್ನು ಕೂಡ ಸೇರಿಸಿ ಪಿನ್ನಿಂದ ಸೆಕ್ಯೂರ್ ಮಾಡ್ಕೋತೀನಿ. ಹಾಗೆಯೇ ಕೆಳಗಡೆ ಪಾರ್ಟು ಕೂಡ ನಾವು ಇದೇ ಥರ ನೀಟಾಗಿ ಎಲ್ಲದನ್ನು ಜೋಡಿಸ್ಕೊಂಡು ಅದೇ ಕ್ಲಿಪ್ನೇ ಹಾಕೋಬೇಕು. ಸಮವಾಗಿ ಹಿಡ್ಕೊಂಡು ಹಾಕೋಬೇಕಾಗತ್ತೆ. ಈಗ ಇನ್ನು ಮಿಕ್ಕಿರೋ ಅಂಥ ಸ್ಯಾರಿ ಏನಿದೆ ಅಲ್ವಾ, ಅಷ್ಟನ್ನು ನೆರಿಗೆಗಳನ್ನ ಹಿಡ್ಕೋತೀನಿ. ಸ್ನೇಹಿತರೆ, ಬಿಗಿನರ್ಸ್ಗೆ ಅಂದರೆ ಹೊಸ್ದಾಗಿ ಹಬ್ಬನ ಸ್ಟಾರ್ಟ್ ಮಾಡಿರೋರಿಗೆ ಈ ಥರ ಸ್ಯಾರಿ ಉಡಿಸ್ಕೊಳ್ಳೋದು ಸ್ವಲ್ಪ ಕಷ್ಟ ಅಂತ ಅನ್ನಿಸ್ಬೋದು. ಹಬ್ಬಕ್ಕೂ ಮುಂಚೆ ಒಂದು 2-3 ಸರಿ ಪ್ರಾಕ್ಟೀಸ್ ಮಾಡಿ, ಆವಾಗ ನೀಟಾಗಿ ಸೀರೆನ ಉಡಿಸ್ಕೋಬೋದು. ಈಗ ನೋಡಿ, ಪ್ರತಿಯೊಂದನ್ನು ಹಿಡಿದುಬಿಟ್ಟು ಕಂಪ್ಲೀಟ್ ಆಯ್ತಲ್ವ, ಸ್ಯಾರಿ ಫುಲ್ ನೆರಿಗೆಗಳು ಹಿಡ್ದಿದ್ದು ಎಲ್ಲದಕ್ಕೂ ಸೇರಿಸಿ ಮತ್ತೆ ಪಿನ್ಗಳನ್ನ ಹಾಕ್ಕೋಬೇಕು. ಪಿನ್ನೆಲ್ಲ ಹಾಕಿದ್ದಾದಮೇಲೆ ನಾವು ಸ್ಯಾರಿನ ಪಲ್ಲು ಸೈಡ್ ಎರಡೂ ಆಪೋಸಿಟ್ ಬರಬೇಕು, ಆ ಥರ ನಾವು ಸೀರೆನ ಎತ್ಕೋಬೇಕಾಗತ್ತೆ. ಇಲ್ಲಿ ನೋಡಿ, ಈ ಥರ ಒಂದ್ಸರಿ ಸ್ಟ್ರೈಟ್ ಮಾಡಿಬಿಟ್ಟು ನೋಡಿ, ಪಲ್ಲು ಸೈಡ್ ಎರಡೂ ನಮಗೆ ಆಪೋಸಿಟ್ ಆಪೋಸಿಟ್ ಸೈಡ್ ಬರಬೇಕು. ಆ ಥರ ಸ್ಯಾರಿನ ಎತ್ಕೋಬೇಕಾಗತ್ತೆ. ನೋಡಿ, ಈ ಥರ ಬರಬೇಕು. ಇದೇ ಥರ ತಗೊಂಡ್ಬಿಟ್ಟು ಈಗ ಬಿಂದಿಗೆಗೆ ಸೀರೆನ ಉಡಿಸ್ಕೊಳ್ಳೋಣ. ಇಲ್ಲಿ ನಾನು ಒಂದು ಟೇಬಲ್ನ ಇಟ್ಕೊಂಡಿದ್ದೀನಿ. ಅದ್ರ ಮೇಲ್ಗಡೆ ಒಂದು ಮಣೆನ ಹಾಕ್ಕೊಂಡಿದ್ದೀನಿ. ಮಣೆ ಮೇಲೆ ನೀವು ಅಷ್ಟದಳ ಪದ್ಮದ ರಂಗೋಲಿನ ಹಾಕಬೇಕಾಗತ್ತೆ. ಅದ್ರ ಮೇಲ್ಗಡೆ ರಂಗೋಲಿ ಮೇಲೆ ನಾವು ಬಾಳೆ ಎಲೆನ ಹಾಕಿಬಿಟ್ಟು ಅದ್ರ ಮೇಲೆ ಅಕ್ಕಿ ಹಾಕಿ ನಂತರ ನಾವು ಈ ಥರ ಬೇಸನ್ ಇರ್ಬೋದು ಏನೇ ಆಗಲಿ ಹಾಕ್ಕೊಂಡು ನಾವು ಅಮ್ಮನವ್ರನ್ನ ಕುಂಡ್ರಿಸೋದಕ್ಕೆ ಸ್ಟಾರ್ಟ್ ಮಾಡಬೇಕು. ಅಥವಾ ಸೀರೆನ ಉಡಿಸ್ಕೋಬೋದು. ಹಾಗೆಯೇ ಡೈರೆಕ್ಟಾಗಿ ಮಾಡೋ ಹಾಗಿರಲ್ಲ. ಈಗ ಒಂದು ಪ್ಲೇಟಲ್ಲಿ ಅಕ್ಕಿ ಹಾಕ್ಬಿಟ್ಟು ಅದ್ರ ಮೇಲ್ಗಡೆ ನಾನು ಬಿಂದಿಗೆನ ಇಟ್ಕೊಂಡಿದ್ದೀನಿ. ಬಿಂದಿಗೆ ಒಳಗಡೆ ನಾನೀಗ ನೀರನ್ನು ಹಾಕ್ಕೊಂಡಿದ್ದೀನಿ. ನೀವು ಬೇಕಿದ್ರೆ ಅಕ್ಕಿನ ಕೂಡ ಹಾಕ್ಕೋಬೋದು ಅಥವಾ ಗೋಧಿ ಕೂಡ ಹಾಕ್ಕೋಬೋದು. ಅಮ್ಮನವ್ರಿಗೆ ಗೋಧಿ ತುಂಬ ಶ್ರೇಷ್ಠ, ತುಂಬ ಇಷ್ಟ ಅಂತ ಅಂತಾರೆ. ಸೊ ಹಂಗಾಗಿ ನೀವು ಯಾವ್ದು ಇಷ್ಟಪಡ್ತೀರೋ ನೋಡಿಕೊಂಡು ಹಾಕ್ಕೊಳ್ಳಿ. ಈಗ ಸ್ಯಾರಿನ ಈ ಥರ ನೋಡಿ ಬಿಂದಿಗೆಗೆ ಒದ್ಕೆ ಥರ ಒದ್ದಿಸ್ಕೊಂಡಿದ್ದೀನಿ. ಮತ್ತು ಕೆಳಗಡೆ ಪಾರ್ಟು ಎರಡೂ ಆ ಬಾರ್ಡರ್ ಪಾರ್ಟ್ಸ್ ಏನಿದೆ ಅಲ್ವಾ, ಅದು ಸಮವಾಗಿರಬೇಕು. ಆ ಥರ ನಾವು ಇಟ್ಕೋಬೇಕಾಗತ್ತೆ. ಅದಾದಮೇಲೆ ಎರಡು ಪಲ್ಲು ಸೈಡ್ದು ಕೊನೆಗಳನ್ನ ಇಟ್ಕೊಂಡು ಒಂದು ಪಿನ್ನ ಹಾಕ್ಕೋಬೇಕು. ಪಿನ್ ಹಾಕ್ಕೋಬೇಕಾದ್ರೆ ಕರೆಕ್ಟಾಗಿ ನೋಡಿ, ಆ ಎರಡಕ್ಕೂ ನಾವು ಹಾಕೊಳ್ಳೋವಂಥ ಪಿನ್ ಅಟ್ಯಾಚ್ ಆಗಿರಬೇಕು. ಆ ರೀತಿ ಪಿನ್ ಹಾಕ್ಕೋಬೇಕು. ಈಗ ನೋಡಿ, ಎರಡು ಪಾರ್ಟ್ ಸಮವಾಗಿದೆಯಾ ಅಂತ ನೋಡಿಕೊಂಡು ಉದ್ದ ತುಂಡ ಇದ್ದರೆ ಅದನ್ನು ಸರಿ ಮಾಡ್ಕೋಬೇಕು. ಸರಿ ಮಾಡಿದ್ದಾದಮೇಲೆ ಫಸ್ಟು ನಾವು ಒಂದು ದಾರನ ಕಟ್ಕೋಬೇಕು. ಕೆಳಗಡೆ ನಾವು ಕ್ಲಿಪ್ ಹಾಕ್ಕೊಂಡಿರ್ತೀವಲ್ಲ, ಅದನ್ನು ಬಿಚ್ಕೊಳ್ಳೋದಕ್ಕೂ ಮುಂಚೆನೇ ನಾವು ಈ ಥ್ರೆಡ್ನ ಕಟ್ಕೋಬೇಕು. ಟೈಟಾಗಿ, ಎಷ್ಟು ಟೈಟಾಗಿ ಆಗುತ್ತೋ ಅಷ್ಟು ಟೈಟಾಗಿ ಕಟ್ಟಿಬಿಡಬೇಕು. ಅದಾದಮೇಲೆ ನೋಡಿ, ಈ ಥರ ಕ್ಲಿಪ್ಗಳನ್ನ ಬಿಚ್ಕೊಂಡ್ಬಿಟ್ಟು ನಾವು ನೆರಿಗೆಗಳನ್ನೆಲ್ಲ ಹರಡ್ಕೋಬೇಕಾಗತ್ತೆ. ನೋಡಿಕೊಂಡು ನಿಮಗೆ ಎಷ್ಟು ಅಗಲ ಬೇಕು ಅಷ್ಟು ಅಗಲ ನೆರಿಗೆಗಳನ್ನ ಹರಡ್ಕೊಳ್ಳಿ. ಅದೆಲ್ಲ ಇನ್ನು ನಿಮ್ಮ ಕ್ರಿಯೇಟಿವಿಟಿಗೆ ಬಿಟ್ಟಿದ್ದು ಸ್ನೇಹಿತರೆ.
ನೋಡಿ, ಈ ಥರ ಎಲ್ಲದನ್ನು ನೆರಿಗೆಗಳೆಲ್ಲ ಒಂದೊಂದು ಒಳಗಡೆ ಸೇರ್ಕೊಂಡ್ಬಿಟ್ಟಿರುತ್ತೆ ಅಲ್ವಾ? ಸೊ ಹಾಗಾಗಿ ಎಲ್ಲದನ್ನು ತೆಗೆದು ನೋಡಿ ನೀಟಾಗಿ ಈ ಥರ ನಾವು ಅರೇಂಜ್ ಮಾಡ್ಕೋಬೇಕಾಗತ್ತೆ. ಅದಾದಮೇಲೆ ಇಲ್ಲಿ ನಾವು ಹಿಂದೆ ಇರುವಂಥ ಕ್ಲಿಪ್ಗಳನ್ನ ಕೂಡ, ಒಂದು ಕ್ಲಿಪ್ ಹಾಕ್ಕೊಂಡಿರ್ತೀವಲ್ಲ ಮಧ್ಯಕ್ಕೆ, ಅದನ್ನು ಕೂಡ ಬಿಚ್ಚಿಬಿಟ್ಟು ನೋಡಿ ಈ ಥರ ರೆಡಿ ಮಾಡ್ಕೊಳ್ಳಿ. ಈಗ ನಾವು ಅಲಂಕಾರಿಕ ವಸ್ತುಗಳನ್ನ ಏನೇನು ಬಳಸಬೇಕು ಅಂತ ಅಂದ್ಕೊಂಡಿರ್ತೀವಿ ಅಲ್ವಾ, ಅದನ್ನೆಲ್ಲ ಹಾಕ್ಕೋಬೇಕಾಗತ್ತೆ ಈ ಟೈಮಲ್ಲಿ. ನಾನು ದಾರದಲ್ಲಿ ಗಂಟು ಹಾಕ್ಕೊಂಡಿದ್ದೆ ಅಲ್ವಾ, ಅದಕ್ಕೆ ಕಾಣಿಸ್ತಾ ಇರೋ ಹಾಗೆ ಸೊಂಟದ ಪಟ್ಟಿನ ಹಾಕ್ಕೋತಾ ಇದ್ದೀನಿ. ಇನ್ನು ಸರಗಳನ್ನೆಲ್ಲ ಏನೇನು ಇಟ್ಕೊಂಡಿರ್ತೀರ ಎಲ್ಲದನ್ನು ಹಾಕ್ಕೋಬೇಕಾಗತ್ತೆ. ಸ್ನೇಹಿತರೆ, ಯಾರೆಲ್ಲ ವೀಡಿಯೋಸ್ನ ನೋಡ್ತಾ ಇರ್ತೀರ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ ಅಂತ ನಾನು ಕೇಳ್ಕೊತೀನಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮಾತ್ರ ಖಂಡಿತ ಮರಿಬೇಡಿ. ಈಗ ನೋಡಿ, ಸರಗಳನ್ನೆಲ್ಲ ಇನ್ನೇನು ಆಲ್ಮೋಸ್ಟ್ ಹಾಕ್ಕೊಂಡಿದ್ದಾಗಿದೆ. ನಾವು ತೆಂಗಿನಕಾಯಿನ ಇಡೋದಕ್ಕೂ ಮುಂಚೆ ಒಂದು 5 ವೀಳ್ಯದೆಲೆ ಅಥವಾ ಒಂದು 5 ಮಾವಿನ ಎಲೆಗಳನ್ನ ಇಟ್ಕೋಬೇಕಾಗತ್ತೆ. ಮತ್ತು ಇಲ್ಲಿ ಲಕ್ಷ್ಮಿ ಕಾಯಿನ್ ಕೂಡ ಇದರೊಳಗಡೆ ನಾವು ಹಾಕ್ಕೊಂಡು ಡ್ರೈ ಫ್ರೂಟ್ಸ್ನ ಕೂಡ ಹಾಕ್ಕೋಬೇಕಾಗತ್ತೆ. ಇದೆಲ್ಲ ಆದಮೇಲೆ ನಾವು ಅಮ್ಮನವ್ರದ್ದು ಮುಖವಾಡನ ತೆಂಗಿನಕಾಯಿಗೆ ಹಾಕ್ಕೋಬೇಕು. ಮತ್ತು ಇನ್ನೂ ಏನಾದರೂ ಅಲಂಕಾರಿಕ ವಸ್ತುಗಳಿದ್ದರೆ ಹಾಕ್ಕೋಬೋದು. ಹಾಗೆ ಹೂವುಗಳನ್ನ ಕೂಡ ನಾವು ಹಾಕ್ಕೋಬೇಕಾಗತ್ತೆ. ಸ್ನೇಹಿತರೆ, ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತು ಇನ್ನೊಂದು ವರಮಹಾಲಕ್ಷ್ಮಿ ಸ್ಯಾರಿ ಡ್ರಾಪಿಂಗ್ ವಿಡಿಯೋ ಜೊತೆ ನಾನು ನಿಮ್ಮನ್ನೆಲ್ಲ ಭೇಟಿಯಾಗ್ತೀನಿ. ಸರ್ವೇ ಜನ ಸುಖಿನೋ ಭವಂತು. Thanks for watching.